ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, Ramyaprasad lifestyleಗೆ ಎಲ್ಲರಿಗೂ ಕೂಡ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಯಾರ್ಯಾರಿಗೆಲ್ಲ ಈ Hormonal imbalance ಇರುತ್ತೆ, PCOD, PCOS, thyroid, irregular periods ಎಲ್ಲ ಇರುತ್ತೆ, ಈ ರೀತಿಯ ಸಮಸ್ಯೆಗಳು ನಮ್ಮ ಹೆಣ್ಮಕ್ಳಲ್ಲಿ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಸೊ ಅದಕ್ಕಾಗಿ ಅವರಿಗೆ ಹೆಲ್ಪ್ ಆಗೋ ರೀತಿ ಇದೊಂದು ಸರಳವಾದಂಥ ಒಂದು ರೆಮಿಡಿಯನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕುಡಿಯೋದ್ರಿಂದ ಸಮಸ್ಯೆ ಎಲ್ಲ ಪರಿಹಾರ ಆಗಿಬಿಡುತ್ತೆ ಅಂತ ಅಲ್ಲ, ಬಟ್ ಇದು ನಿಮ್ಮ Hormonal imbalance ಸಮಸ್ಯೆಯನ್ನು ಸರಿಪಡಿಸೋದಕ್ಕೆ ಸಹಾಯ ಮಾಡುತ್ತೆ. ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗೋದಕ್ಕೆ, ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಬರುವಂಥ ಸಿಂಟಮ್ಸ್ಗಳೇನಿರುತ್ತೆ, ಆ್ಯಕ್ನೆ ಆಗಿರ್ಬೋದು, ಪಿಂಪಲ್ ಆಗಿರ್ಬೋದು, ಫೇಶಿಯಲ್ ಹೇರ್ ಗ್ರೋತ್ ಆಗಿರ್ಬೋದು, ಇರೆಗ್ಯುಲರ್ ಪೀರಿಯಡ್ಸ್ ಆಗಿರ್ಬೋದು, ಅಥವಾ ಪೀರಿಯಡ್ಸ್ ಆದ್ರೂ ಫ್ಲೋ ಕರೆಕ್ಟಾಗಿ ಇಲ್ಲದೆ ಇರುವಂಥದ್ದು, ವೆಯ್ಟ್ ಗೇನ್ ಆಗುವಂಥದ್ದು, ಹೇರ್ ಫಾಲ್ ಆಗುವಂಥದ್ದು, ಥೈರಾಯ್ಡ್ ಸಮಸ್ಯೆಗಳು, ಪ್ರೆಗ್ನೆನ್ಸಿಗೆ ಕಷ್ಟ ಆಗುವಂಥದ್ದು, ಈ ರೀತಿ ಈ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಒಂದಕ್ಕೊಂದು ರಿಲೇಟ್ ಆಗಿ ನಾನಾ ರೀತಿ ಸಮಸ್ಯೆಗಳು ಎದುರಾಗ್ತಾ ಬರುತ್ತೆ. ಹಾಗಾಗಿ ಅದನ್ನು ರೆಡ್ಯೂಸ್ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಎಫೆಕ್ಟಿವ್ ಹೋಮ್ ರೆಮಿಡಿಯನ್ನು ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಮ್ಮ ಲೈಫ್ ಸ್ಟೈಲನ್ನು ಮಾಡಿಫೈ ಮಾಡ್ಕೊಳ್ಬೇಕಾಗುತ್ತೆ, ಜೊತೆಗೆ ನಮ್ಮ ಫುಡ್ ಹ್ಯಾಬಿಟನ್ನು ಕಂಟ್ರೋಲ್ ಮಾಡಿಟ್ಕೋಬೇಕು. ಪ್ರತಿದಿನ ವಾಕಿಂಗು, ಯೋಗ, ಎಕ್ಸಸೈಸಸ್ಸು ಇದೆಲ್ಲವನ್ನು ಕೂಡ ಮಾಡಲೇಬೇಕು. ಇದರ ಜೊತೆಗೆ ಯಾರೆಲ್ಲ ಈ ಕಾಫಿ ಟೀನ ಕುಡಿಯುವಂಥ ಅಭ್ಯಾಸ ಇರುತ್ತೆ, ಇದನ್ನು ನೀವು ಕಂಪ್ಲೀಟಾಗಿ ಬಿಟ್ಬಿಟ್ಟು ಈ ಥರ ಒಂದು ಹರ್ಬಲ್ ಟೀ ಅಥವಾ ಹರ್ಬಲ್ ಡ್ರಿಂಕ್ಗಳನ್ನ ಕುಡಿಯೋದ್ರಿಂದ ಇದು ನಿಮ್ಮ ಮೆಟಬಾಲಿಸಮ್ನ ಇನ್ನೂ ಇನ್ಕ್ರೀಸ್ ಮಾಡುತ್ತೆ. ಈ ಒಂದು ಹಾರ್ಮೋನಲ್ ಇಂಬ್ಯಾಲೆನ್ಸ್ನ ಸಿಂಟಮ್ಸ್ ಎಲ್ಲ ಏನಿರುತ್ತೆ ಅದು ಡೇ ಬೈ ಡೇ ರೆಡ್ಯೂಸ್ ಆಗೋದಕ್ಕೆ ಇದು ಸಹಾಯ ಆಗುತ್ತೆ. ಹಾಗಾಗಿ ಇವತ್ತು ನಾನು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋ ತುಂಬ ಇಂಪಾರ್ಟೆಂಟ್ ಇದೆ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ಯಾರೆಲ್ಲ ನನ್ನ ವಿಡಿಯೋಸನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ಗೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಫ್ರೀಯಾಗಿರುತ್ತೆ. ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಕಾಣ್ತಾ ಇದೆ, ಅದನ್ನು ಪ್ರೆಸ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕೂಡ ಪ್ರೆಸ್ ಮಾಡಿ, ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಮುಂದೆ ಹಾಕೋ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಹೆಲ್ತಿ ರೆಸಿಪೀಸ್ ಮತ್ತು ಹೆಲ್ತ್ ಟಿಪ್ಸ್ ರಿಲೇಟೆಡ್ ವಿಡಿಯೋಸ್ಗಳನ್ನು ನನ್ನ ಚಾನಲಲ್ಲಿ ರೆಗ್ಯುಲರಾಗಿ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗುತ್ತೆ ಅಂತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಕೂಡ ನನ್ನ ವಿಡಿಯೋಸನ್ನು ಶೇರ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಬನ್ನಿ ಇವಾಗ ಈ ಹರ್ಬಲ್ ಟೀನ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನೋಡಿ, ನಾನಿವಾಗ ಒಂದು ಸ್ಟವ್ನ ಆನ್ ಮಾಡಿಕೊಂಡು ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು 2 ಲೋಟದಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀರು ಸ್ವಲ್ಪ ಕಾದಾದ ನಂತರ ಇದು ಬಂದು spearmint ಡ್ರೈ ಲೀವ್ಸ್ ಅಂತ ಕರೀತಾರೆ ಇವನ್ನ. ಇದನ್ನು ನಾನಿವಾಗ ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕ್ಕೊಂಡು ಒಂದೆರಡು ಮೂರು ನಿಮಿಷ ಇದು ಚೆನ್ನಾಗಿ ಕುದೀಲಿ. 2 ಲೋಟದಷ್ಟು ಇದ್ದಂಥ ನೀರು ಒಂದು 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 ಒಂದೂವರೆ ಭಾಗದಷ್ಟಾದರೂ ಆಗಬೇಕು. ಅಂದರೆ ಒಂದು ಕಾಲು ಭಾಗದಷ್ಟು ನೀರಿನ ಪ್ರಮಾಣ ಕಡಿಮೆ ಆಗಬೇಕು. ಅಲ್ಲಿವರೆಗೂ ನಾವಿದನ್ನು ಕುದಿಸ್ಕೊಳ್ಳೋಣ. ಇದು ಈಗ ನೀರು ಕುದೀತಾ ಇರಲಿ. ನಾವೀಗ ಈ spearmint ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ನೋಡಿ, ಈ spearmint ಬಂದು ಪುದೀನ ಜಾತಿಗೆ ಸೇರಿದಂಥ ಒಂದು ಗಿಡ ಆಗಿರುತ್ತೆ. ಈ ನಮ್ಮ ಇಂಡಿಯಾದಲ್ಲಿ ಕಾಮನ್ ಆಗಿ ನಾವು ಪುದೀನ ನೋಡ್ತೀವಲ್ಲ, ಆ ಥರದಲ್ಲ, ಅದೇ ಜಾತಿಗೆ ಸೇರಿದ್ದು. ಆದರೆ ಸ್ವಲ್ಪ ಈ ಗಿಡ ಪುದೀನಾಗಿಂತನೂ ಸ್ವಲ್ಪ ಹೆಚ್ಚು ಉದ್ದವಾಗಿ ಬೆಳೆಯುತ್ತೆ. ಹಾಗೆ ಈ ಪುದೀನದಲ್ಲಿ ಹೂಗಳು ಬಿಡುತ್ತೆ. ಕಾಮನ್ ಆಗಿ ವೈಟ್ ಕಲರಲ್ಲಿ ಮತ್ತು ಸ್ವಲ್ಪ ಪಿಂಕಿಶ್ ಕಲರಲ್ಲಿ ಹೂಗಳು ಕೂಡ ಬಿಡುತ್ತೆ. ಹಾಗೆ ಬೀಜಗಳು ಕೂಡ ಇರುತ್ತೆ. ಇದರಲ್ಲಿ ಸ್ವಲ್ಪ ಔಷಧೀಯ ಗುಣಗಳು ಹೆಚ್ಚಾಗಿರುತ್ತೆ. ಅದು ನಮ್ಮ ಹಾರ್ಮೋನಲ್ ಇಂಬ್ಯಾಲೆನ್ಸ್ಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಇದ್ರ ಬಗ್ಗೆ ನನಗೆ ಡಾಕ್ಟರೇ ಹೇಳಿದ್ದು. ನನಗೂ ಫಸ್ಟು ಕಾಫಿ ಕುಡಿಯೋ ಅಭ್ಯಾಸ ಇತ್ತು. ಡೈಲಿ ಒನ್ ಟೈಮ್ ಆದ್ರೂ ಕಾಫಿ ಕುಡಿತಾನೆ ಇದ್ದೆ. ಆವಾಗ ನನಗೆ ಡಾಕ್ಟರ್ ಅಡ್ವೈಸ್ ಮಾಡಿದ್ದು ಕಾಫಿ ಟೀನ ಕಂಪ್ಲೀಟಾಗಿ ಬಿಟ್ಬಿಟ್ಟು ಇದನ್ನು ಸ್ವಲ್ಪ ರೂಢಿ ಮಾಡ್ಕೊಳ್ಳಿ, ಹೆಲ್ಪ್ ಆಗುತ್ತೆ ನಿಮ್ಮ ಹಾರ್ಮೋನಲ್ ಇಂಬ್ಯಾಲೆನ್ಸಿಗೆ ಅಂತ. ಸೊ ಹಾಗಾಗಿ ಅವತ್ತಿನಿಂದ ನಾನು ಇದನ್ನು ಶುರು ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಇದೊಂದು ದೊಡ್ಡದಾದಂಥ ಬಾಟಲು ಫುಲ್ ಖಾಲಿಯಾಗಿದೆ, ಇನ್ನೊಂದು ಸ್ವಲ್ಪ ಮಾತ್ರನೇ ಉಳ್ಕೊಂಡಿದೆ. ಮತ್ತೆ ಇದನ್ನು ಆರ್ಡರ್ ಮಾಡಬೇಕು. ಸೊ ಇದನ್ನು ನಾನು ಉಪಯೋಗಿಸಿರೋದ್ರಿಂದ ನನಗೆ ಸ್ವಲ್ಪ ಇವಾಗ ಕಾಫಿ ಕುಡಿಬೇಕು ಅನ್ನೋ ಕ್ರೇವಿಂಗ್ಸೇ ಆಗಲ್ಲ. ಇದೇ ಒಂದು ಹರ್ಬಲ್ ಟೀಗೆ ಅಡ್ಜಸ್ಟ್ ಆಗಿದ್ದೀನಿ. ಚೆನ್ನಾಗಿರುತ್ತೆ ಫ್ಲೇವರು. ಇದಕ್ಕೆ ಏನೂ ಮಿಕ್ಸ್ ಮಾಡೋದು ಏನೂ ಅವಶ್ಯಕತೆಯೇ ಇಲ್ಲ, ಹಾಗೆ ಇದನ್ನು ಕುಡಿಬೋದು. ನೋಡಿ, ಈ ಬಾಟಲ್ ಮೇಲೇ ಎಲ್ಲ ಡೀಟೇಲ್ಸ್ ಇರುತ್ತೆ. ಇದು ಸ್ವಲ್ಪ ಸಿಗೋದು ವಿರಳ, ಆದ್ರಿಂದ ಈ ರೀತಿಯಾಗಿ ಪುದೀನ ಎಲೆಗಳನ್ನು ಒಣಗಿಸಿ ಈ ರೀತಿ ಪ್ಯಾಕ್ ಮಾಡಿರ್ತಾರೆ ಅಷ್ಟೇ. ನೀವು ನೋಡಿ ಆರ್ಗಾನಿಕ್ ಇರುವಂಥದ್ದನ್ನು ತಗೊಳ್ಳಿ. ಇದರಿಂದ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ಸ್ ಕೂಡ ಇರಲ್ಲ. ನೀವು ಬೇಕಿದ್ರೆ ಚಿಕ್ಕ ಬಾಟಲ್ಸನ್ನು ತಗೊಂಡು ನೋಡಿ ಉಪಯೋಗಿಸಿ. ನೀವು ಮನೇಲಿ ಮಾಡ್ಕೊಂಡು ಕುಡಿತೀರಾ ಅಂದರೆ ಈ ಥರ ತಗೊಳ್ಳಿ, ಇಲ್ಲ ಬ್ಯಾಗೇ ಕೂಡ ಸಿಗುತ್ತೆ ನೋಡಿ ಈ ರೀತಿ. ಇದನ್ನು ನಾನಿದ್ರೆ ಎಲ್ಲಾದರೂ ಹೊರಗಡೆ ಹೋಗಬೇಕಾದ್ರೆ ಈ ಥರ ಬ್ಯಾಗ್ಸ್ನ ತೊಗೊಂಡೋಗ್ಬಿಟ್ಟು ಜಸ್ಟ್ ಬಿಸಿನೀರಲ್ಲಿ ಡಿಪ್ ಮಾಡಿ ಅದನ್ನು ಕುಡಿತೀನಿ. ಒಂದು ನಾನು ರೆಗ್ಯುಲರಾಗಿ ಇದನ್ನು ಬಳಸ್ತಾ ಇರೋದ್ರಿಂದ ಇದು ಯೂಸ್ಫುಲ್ ಅನಿಸ್ತು ನನಗೆ. ಸೊ ಹಾಗಾಗಿ ಈ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಟೀ ಎಲ್ಲ ಚೆನ್ನಾಗಿ ಕುದ್ದಾಗಿದೆ, ಸ್ವಲ್ಪ ಪ್ರಮಾಣ ಕಡಿಮೆ ಆಗಿದೆ. ಇವಾಗ ನಾನು ಸ್ಟವ್ನ ಆಫ್ ಮಾಡಿಕೊಂಡು ಒಂದು ಪ್ಲೇಟ್ನ ಮುಚ್ಚಿದ್ದೀನಿ. ನಂತರ ಇದನ್ನು ನಾವು ಒಂದು ಸರ್ವಿಂಗ್ ಗ್ಲಾಸ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಒಂದು ಸ್ಟ್ರೈನರಿಂದ ಇದನ್ನು ಶೋಧಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಇರುತ್ತೆ. ಇದನ್ನು ನೀವು ಬೆಳಗ್ಗೆ ತಿಂಡಿ ಆದ ನಂತರ ಅಥವಾ ಸಂಜೆ ಏನು ಕಾಫಿ ಟೀ ಕುಡಿತೀರಲ್ಲ ಆ ಟೈಮಲ್ಲಿ ಈ ಹರ್ಬಲ್ ಟೀಯನ್ನು ಕುಡಿಬೋದು. ತುಂಬ ಯೂಸ್ಫುಲ್ ಆಗಿರುತ್ತೆ ಅಂತ ಹೇಳ್ತಾ ಇದೇ ರೀತಿಯಾದಂಥ ಹಲವಾರು ಹೆಲ್ದಿ ಟಿಪ್ಸು ಮತ್ತು ಹೆಲ್ತ್ ಟಿಪ್ಸ್ ರಿಲೇಟೆಡ್ ವಿಡಿಯೋಸ್ ಎಲ್ಲವನ್ನು ಕೂಡ ನಾನು ನನ್ನ ಗುಡ್ ಹೆಲ್ತ್ ಅನ್ನುವಂಥ ಒಂದು ಪ್ಲೇಲಿಸ್ಟಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಹೆಲ್ದಿ ರೆಸಿಪೀಸ್ ವಿಡಿಯೋಸ್ ಎಲ್ಲವನ್ನು ಕೂಡ ನಾನು ನನ್ನ ರುಚಿ ಅನ್ನುವಂಥ ಒಂದು ಪ್ಲೇಲಿಸ್ಟಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಮೇಲ್ಗಡೆ ಐ ಬಟನಲ್ಲಿ ಮತ್ತು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಆ ವಿಡಿಯೋಗಳ ಲಿಂಕನ್ನು ಶೇರ್ ಮಾಡಿರ್ತೀನಿ. ನೀವು ಫ್ರೀ ಇದ್ದಂಥ ಟೈಮಲ್ಲಿ ಒಂದು ಸಲ ಚೆಕ್ ಮಾಡಿ ನೋಡಿ. ಹಲವಾರು ಯೂಸ್ಫುಲ್ ಇನ್ಫಾರ್ಮೇಷನ್ಸ್ ಇರೋ ವಿಡಿಯೋಸ್ ಅದರಲ್ಲೂ ಕೂಡ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದಾಗಿತ್ತು ಇವತ್ತಿನ ಈ ನನ್ನ ವಿಡಿಯೋ.
ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ವಿಡಿಯೋಸ್ ಇಷ್ಟ ಆಗ್ತಾ ಇದೆ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವೀಡಿಯೋಸ್ಗಳನ್ನ ನೋಡ್ತಾ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಮತ್ತಷ್ಟು ಹೆಲ್ದಿ ಟಿಪ್ಸ್ ಆ್ಯಂಡ್ ರೆಸಿಪೀಸ್ಗಳ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಆರೋಗ್ಯವಾಗಿರಿ, ಹ್ಯಾಪಿಯಾಗಿರಿ. Thank you so much for watching.